ಹಲೋ ಹಾಯ್ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್. ಹಾಗೆ ಬಂದು ಇವತ್ತು ತಮ್ಮನೇಲಿ ನೋಡಿರ್ತೀರ, ತುಂಬಾ ಬೇಜಾರಾಯಿತು ಫ್ರೆಂಡ್ಸ್. ಯಾಕಂದರೆ ಏನಕ್ಕೆ ಈ ಥರ ಆಡ್ತಾಯಿದ್ರೆ ಗೊತ್ತಿಲ್ಲ, ಇವ್ರುಗಳು ಬೆಳೆದ್ರೆ ಮಾತ್ರ ಬೆಳವಣಿಗೆ. ಅದಕ್ಕೆ ದೊಡ್ಡ ಯೂಟ್ಯೂಬರ್ಗಳು ಮಾತ್ರ ಬೆಳಿಬೇಕಾ, ಚಿಕ್ಕ ಯೂಟ್ಯೂಬರ್ಗಳು ಯಾರು ಬೆಳೆಯಂಗಿಲ್ವಾ? ಇವರೇನು ಒಂದಷ್ಟು ಜನ ಸಬ್ಸ್ಕ್ರೈಬರ್ ಬರೋ ತಕ್ಷಣ ಒಂದೆರಡು ತಿಂಗಳು ಮೂರು ತಿಂಗಳು ಸಂಬಳ ತಗೊಂಡ ತಕ್ಷಣ ನಾವೇನೋ ಬೆಳೆದಿದ್ದೀವಿ, ಇನ್ನು ಕೆಲವರೆಲ್ಲ ಕಾಲ್ಗಿಂತ ಕೀಳು ಅಂತ ಏನಕ್ಕೆ ನೋಡ್ತಾರೆ ಅಂತ ಗೊತ್ತಿಲ್ಲ. ಕೈಲಾದರೆ ಸಪೋರ್ಟ್ ಮಾಡಬೇಕು, ಇಲ್ಲ ಸುಮ್ಮನೆ ಇದ್ಬಿಡ್ಬೇಕು. ಖಂಡಿತ ಒಬ್ಬರು ವೀಡಿಯೋ ನೋಡಿಲ್ಲ ಅಂದ್ರೂ ಲಕ್ಷಾಂತರ ಜನಗಳು ಇದ್ದೇ ಇದ್ದೀರ, ವೀಡಿಯೋ ನೋಡೇ ನೋಡ್ತೀರ, ನಮ್ಗೆ ಸಪೋರ್ಟ್ ಮಾಡ್ತೀರ. ಇವ್ರನ್ನ ಇಷ್ಟಪಡೋರು ಇದ್ರೆ ನಮ್ಮನ್ನು ಇಷ್ಟಪಡೋರು ಕೆಲವರು ಇದ್ದೇ ಇರ್ತಾರೆ ವೈಟಿಲಿ. ಯಾಕಂದರೆ ಎಲ್ಲರನ್ನೂ ಬೆಳೆಸೋರು ಜನಗಳೇ. ಯಾರಿಗೆ ಯಾವ ಸ್ಥಾನ ಯಾವ ಸ್ಥಾನ ಅಂತ ಕೊಡ್ಬೋದು. ಇವತ್ತು ನಾವು ಕೆಳಗೆ ಇರ್ಬೋದು, ನಾವು ಒಂದಲ್ಲ ಒಂದಿನ ಮೇಲೆ ಬಂದೇ ಬರ್ತೀವಿ. ಅದಕ್ಕೆ ಜನಗಳು ಬೆಳೆಸೇ ಬೆಳೆಸ್ತಾರೆ, ಅದರಲ್ಲಿ ಏನು ತಲೆಗಿಲ್ಲ. ಯಾಕಂದರೆ ನಮ್ಮನ್ನು ಇಷ್ಟಪಡೋರು ಸ್ವಲ್ಪ ಜನ ಇದ್ದೇ ಇರ್ತಾರೆ. ಆದರೆ ಇಲ್ಲಿ ಕೆಲವರು ಜೊತೆ ಜೊತೆಲಿ ಇದ್ದವ್ರಿಗೆ ಆಗಲ್ಲ, ಏನಕ್ಕೆ ಈ ಥರ ಅಂತ ಗೊತ್ತಿಲ್ಲ. ಅವ್ರದ್ದೊಂದು ವೀಡಿಯೋಗಳು ವೈರಲ್ ಆಗಂಗಿಲ್ಲ, ಸಬ್ಸ್ಕ್ರೈಬರ್ ಆಗಂಗಿಲ್ಲ. ಹಾಂ, ಒಂದು ಸಾವಿರ ಎರಡು ಸಾವಿರ ವ್ಯೂಸ್ ಹೋಯ್ತು ಅಂದರು ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದಾರೆ, ದುಡ್ಡು ಕೊಟ್ಟು ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಅವ್ರು ಸಬ್ಸ್ಕ್ರೈಬರ್ ಏನಾರು ಬಂತು ಅಂದರೆ ದುಡ್ಡು ಕೊಟ್ಟು ಸಬ್ಸ್ಕ್ರೈಬರ್ ಮಾಡಿಸ್ಕೊಂಡು, ನಾನು ಇಲ್ಲಿವರೆಗೂ ದುಡ್ಡು ಕೊಟ್ಟು ಹತ್ತು ರೂಪಾಯಿ ಸಬ್ಸ್ಕ್ರೈಬರ್ಗೂ ನಾನು ದುಡ್ಡು ಹಾಕಿಲ್ಲ, ವೀಡಿಯೋಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬೆಳೆಸ್ ಬೆಳಿಬೇಕು ಅನ್ನೋದಿದ್ರ ಖಂಡಿತ. ಆಮೇಲೆ ವೀಡಿಯೋ ವೈರಲ್ ಆಗಬೇಕಾದ್ರೂ ದುಡ್ಡು ಕೊಟ್ಟು ವೈರಲ್ ಮಾಡಿಸ್ಕೊತ ಇದ್ದಾಳೆ ತಾಯಿಂದಿರ. ತಗೊಳ ನಮ್ಮ ಮನೇಲಿ ಹದಿನೈದು ಸಾವಿರ ಸಂಬಳ, ಆ ಹದಿನೈದು ಸಾವಿರ ರೂಪಾಯಿ ಸಂಬಳದಲ್ಲಿ ನಮ್ಮ ಮನೆ ಸಂಸಾರ ದೂಕೊಂಡು, ಮಗಳಿಗೆ ಮಾಡಿಕೊಂಡು, ಅವಳನ್ನ ಓದಿಸ್ಕೊಂಡು, ನನ್ನ ಮೆಡಿಷನ್ ತೊಗೊಂಡು ಇಷ್ಟರೊಳಗೆ ನಾವು ಜೀವನ ಮಾಡ್ತಾಯಿದ್ದೀವಿ, ಸರಿನಾ? ನಾನು ಬಂದಿರೋದು ಏನಾರು ಒಂದು ಅಚೀವ್ ಮಾಡಬೇಕು, ನನ್ನ ಗಂಡಂಗೆ ಸ್ವಲ್ಪ ಹೆಲ್ಪ್ ಆಗಬೇಕು, ನನ್ನ ಮಗಳ ಫ್ಯೂಚರ್ಗೆ ಒಂಚೂರು ಹೆಲ್ಪ್ ಆಗುತ್ತೆ. ನಾವು ಮನೇಲಿ ಖಾಲಿ ಕೂತ್ಕೋಬಾರ್ದು. ನನಗೆ ಹೊರ್ಗಡೆ ಹೋಗಿ ನಿಂತ್ಕೊಂಡು ದುಡಿಯೋಕ್ಕಾಗಲ್ಲ, ಕಾಲು ನೋವಿದೆ ನನಗೆ, ಎಡ್ದ ಕಾಲು. ಹಾಗಾಗಿ ನಿಂತ್ಕೊಂಡು ಜಾಸ್ತಿ ಹೊತ್ತು ಕೆಲಸ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು ಹೊರ್ತು ದುಡ್ಡಲ್ಲೇ ಎಲ್ಲ ಕೊಂಡ್ಕೊಂಡು ಮಾಡೋದಾಗಿದ್ದರೆ ನಾನು ಯಾಕೆ ಬ ಇಲ್ಲಿ ನಾನು ಯಾಕೆ ಬರ್ಬೇಕಿತ್ತು? ಮನೇಲಿ ರಾಣಿ ಥರ ಕಾಲ ಮೇಲೆ ಕಾಲು ಹಾಕ್ಕೊಂಡಿರ್ಬೋದಾಗಿತ್ತಲ್ಲ. ಯಾರ್ಯಾರ ಕೈಲೆಲ್ಲ ಅಂದಂಗೆಲ್ಲ ಲೈವಲ್ಲೆಲ್ಲ ಎಂತೆಂಥ ಕೆಟ್ಟು ಪದಗಳನ್ನೆಲ್ಲ ಹಾಕ್ತಾರೆ, ಸೊಂಟದ ಕೆಳಗೆ ಪದಗಳನ್ನೇ ಹಾಕ್ತಾರೆ ಲೈವಲ್ಲಿ ಬಂದ್ಬಿಟ್ಟು ಹೆಣ್ಮಕ್ಳಿಗೆ. ಹಾಂ, ಎಂತೆಂಥ ಸಿಂಬಲ್ಗಳು ಹಾಕ್ತಲ್ಲ, ಆ ಥರ ಎಲ್ಲ ಮರ್ಯಾದೆ ಕಳ್ಕೊಳ್ಳೋಂಥದ್ದೇನು? ನಮ್ಮ ದುಡ್ಡು ಕೊಟ್ಬಿಟ್ಟು ನಾವು ಮರ್ಯಾದೆ ಕಳ್ಕೊಳಕ್ಕಾಗತ್ತಾ ಹೇಳಿ? ಆಯಿತು, ನಮ್ಮ ದುಡ್ಡನ್ನ ನಾವು ಕೊಟ್ಬಿಟ್ಟು ಮರ್ಯಾದೆ ಕಳ್ಕೊಳಕ್ಕಾಗತ್ತಾ ಲೈವಲ್ಲಿ ಬಂದ್ಬಿಟ್ಟು? ಹಾಂ, ಒಂದೊಂದು ದಿನ ಒಂದೊಂದು ವೀಡಿಯೋಕ್ಕೆ ಒಬ್ಬೊಬ್ರು ಏನೇನು ಥರ ಕಮೆಂಟ್ಗಳನ್ನೆಲ್ಲ ಹಾಕ್ತಾರೆ. ಅಂಥ ಮಾನ ಮರ್ಯಾದೆ ಕಳ್ಕೊಳ್ಳೋಂಥ ಕೆಲಸ ನಮ್ಗೆ ಯಾಕೆ ಅಂತ ಮನೇಲಿರುವೆ. ಆ ಥರ ದುಡ್ಡು ಕಾಸೆಲ್ಲ ಜೋರಾಗಿದ್ದಿದ್ರೆ ಸರಿನಾ? ಆ ದುಡ್ಡು ಕಾಸನ್ನಿದ್ರೆ ನನ್ನ ಮೆಡಿಷನ್ಗಾಗುತ್ತೆ. ತಿಂಗ್ಳಿಗೆ ನನಗೆ ಮೂರು ಸಾವಿರ ರೂಪಾಯಿ ಮೆಡಿಷನ್ನೇ ಬೇಕು. ನಾನು ಪೇಷಂಟೆ, ನನಗೆ ಮಾತ್ರೆ ಇಲ್ದವ್ರೆ ನನಗೆ ಇರೋಕ್ಕೆ ಆಗಲ್ಲ, ಸರಿನಾ? ತಿಂಗ್ ದಿನ ನೂರು ನೂರೈವತ್ತು ರೂಪಾಯಿ ಮೆಡಿಷನ್ನೇ ಬೇಕು ನನಗೆ. ಅಂತ ಇದ್ರಲ್ಲಿ ನಾನು ಜೀವನ ಮಾಡ್ತಿರೋದೇ ಹೊರ್ತು ಎಲ್ಲದಕ್ಕೂ ದುಡ್ಡು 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 ಅಂತಂದರೆ ನನ್ನ ಗಂಡ ಕುಬೇರಲ್ಲ, ಇಲ್ಲ ನಮ್ಮ ಮನೇಲಿ ಯಾರೂ ಕುಬೇರಲ್ಲ, ಬಡವ ನಾವು ಬಡವರೇ. ಅಲ್ಲಿ ತಂದು ಅಲ್ಲಿ ತಿನ್ನಬೇಕೇ ಹೊರ್ತು ಕಿಜೋರಿಯಲ್ಲಿ ಇಷ್ಟು ದುಡ್ಡು ಕಾಸು ಇಟ್ಕೊಂಡು ನಾವು ಜೀವನ ಮಾಡ್ತಾ ಇಲ್ಲ, ಸರಿನಾ?
ಫಸ್ಟು ಮಾತುಗಳನ್ನ ಇಡ್ತಾ ಬಿಡ್ತಾ ನೋಡಿ ಮಾಡಿ ಮಾತಾಡಿ. ಮಾತಾಡ್ತೀನಿ ಅಂತ ಎಲ್ಲದಕ್ಕೂ ಇವ್ರದ್ದು ಲೈವ್ ವೈರಲ್ ಆದರೆ ಇವ್ರದ್ದು ಏನಿಲ್ಲ, ಇವ್ರ ವೀಡಿಯೋಗಳು ವೈರಲ್ ಆದರೆ ಏನೂ ಇಲ್ಲ. ಅದೇ ಬಡ ಒಂದು ಚಿಕ್ಕ ಯೂಟ್ಯೂಬರ್ದು ಒಂಚೂರು ಏನಾರ ಮುಂದೆ ಬೆಳೀತು, ಅವ್ರದ್ದು ವೈರಲ್ ಆಯಿತು ಅಂದ ತಕ್ಷಣ ಎಲ್ಲೋ ದುಡ್ಡು ಕೊಟ್ಟು ಮಾಡಿಸ್ಕೊಂಬಿಟ್ಟಾರೆ, ದುಡ್ಡು ಕೊಟ್ಟು ಮಾಡಿಸ್ಕೊಂಬಿಟ್ಟಾರೆ, ದುಡ್ಡು ಕೊಟ್ಟು ಮಾಡಿಸ್ಕೊಂಬಿಟ್ಟಾರೆ. ಅದೇ ದುಡ್ಡಿದ್ರೆ ನನ್ಗೆ ಏನು ಕಣ್ಣಿದ್ ಬೇಕಾದ್ರೆ ಆಸೆ ಪಟ್ಟಿದ್ನೆಲ್ಲ ತಗೊಂಡ್ಬಿಡ್ತೀನಿ ನಾನು. ನಾನೇನೇನು ಆಸೆ, ಸಣ್ಣ ಪುಟ್ಟ ಆಸೆಗಳು ಬೇಕಾದಷ್ಟೈತೆ, ಅದನ್ನೆಲ್ಲ ನಿರ್ವಹಿಸ್ಕೊಂಡ್ಬಿಡ್ತೀನಿ ನಾನು, ಸರಿನಾ? ನಾನು ಒಂದು ಹೆಣ್ಣು, ನನಗೂ ಒಂದು ಕನಸುಗಳಿರ್ತವೆ, ಇಂಥ ತಿನ್ನಬೇಕು, ಆ ಥರದ್ದು ಊಟ ಮಾಡಬೇಕು, ಈ ಥರದ್ದಿದೆ. ನಮ್ಮ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬಚ್ಚಿಟ್ಟು ನಾವು ನಮ್ಮ ಮಕ್ಕಳು ಮಕ್ಕಳದು ಅಂತ ಬೆಳೀತಾ ಇರ್ತೀವಿ ನಾವು. ಅಂಥದ್ರಲ್ಲಿ ನಾವು ವೈಟಿಗೆ ಏನಾರು ಅಚೀವ್ ಮಾಡ್ಬೇಕಂತ ನೋಡಿ, ನೀವು ಒಬ್ಬರು ಇಬ್ಬರು ಮೂರು ಜನ ವೀಡಿಯೋ ನೋಡಲಿಲ್ಲ ಅಂದರೆ ಲಕ್ಷಾಂತರ ಜನ ಇದ್ದಾರೆ, ಕೋಟ್ಯಾಂತರ ಜನ ಇದ್ದಾರೆ, ಖಂಡಿತ ನಮ್ಮನ್ನು ಬೆಳೆಸೇ ಬೆಳೆಸ್ತಾರೆ. ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಿ, ಕೆಲವರು ಈಗ ನನಗೆ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ. ನಾಲ್ಕು ಸಾವಿರ ಸಬ್ಸ್ಕ್ರೈಬರಲ್ಲಿ ನನ್ನ ಸ ನನ್ನ ವೀಡಿಯೋ ನೋಡೋದು ಎಷ್ಟು ಜನ ಗೊತ್ತಾ? ಬರೀ ಹತ್ತು ಜನ ಮಾತ್ರ ವೀಡಿಯೋ ನೋಡ್ತಾರೆ. ಅದು ನಾನು ಇಷ್ಟಪಡೋಂಥ ಹತ್ತು ಹದಿನೈದು ಜನ ವೀಡಿಯೋ ನೋಡ್ತಾರೆ. ನಾಲ್ಕು ಸಾವಿರ ಜನ ಎಲ್ಲಿ ಹೋದರು ಹಂಗಿದ್ರೆ? ಹಂಗೆ ನೀವು ಒಬ್ಬರು ಇಬ್ಬರು ವೀಡಿಯೋ ನೋಡಲಿಲ್ಲ ಅಂತಂದರೆ ನನ್ನ ನನಗೇನು ನೀವು ವೀಡಿಯೋ ನೋಡೋದು ಬೇಡ, ನನ್ನ ಬೆನ್ನಿಂದ ಮಾತಾಡೋದು ಬೇಡ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ, ಸರಿನಾ? ನನ್ನನ್ನು ಬೆಳೆಸ್ಬೇಕು ಅನ್ನೋದು ಇದು ಖಂಡಿತ ನನ್ನ ನನ್ನ ನಿಮ್ಮನ್ನು ಸಾವಿರಾರು ಜನ ಇಷ್ಟಪಡೋದಿದ್ರೆ ನನ್ನನ್ನು ಐವತ್ತು ಜನನಾರು ಇಷ್ಟಪಡೋವಂಥ ಒಂದು ಫ್ಯಾನ್ಸ್ ಇದ್ದೇ ಇರ್ತಾರೆ, ಸರಿನಾ? ನಮ್ಮನ್ನು ಬೆಳೆಸೋ ಅಂಥ ಕಾಲ ಒಂದಿನ ಒಂದಿನ ಅವ್ರು ಕೊಟ್ಟೆ ಕೊಡ್ತಾರೆ, ಅವ್ರ ಸಪೋರ್ಟ್ ನಮಗೆ ಸಿಕ್ಕೇ ಸಿಗುತ್ತೆ. ಇವತ್ತು ನಿಮಗೆ ಸಿಕ್ಕಿದೆ, ಖಂಡಿತ ನಮಗೂ ನಾಳೆ ಅವ್ರ ಸಪೋರ್ಟು ಸಿಕ್ಕೇ ಸಿಗುತ್ತೆ. ನಾವು ಒಂದಲ್ಲ ಒಂದಿನ ಬೆಳಿತೀವಿ ಅನ್ನೋದು ನಮಗೆ ನಮಗೆ ನಂಬಿಕೆ ಐತೆ, ಸರಿನಾ? ಮಾತಾಡೋದು, ಇಲ್ಲೇ ಸಲದ್ನೆಲ್ಲ ಹೇಳೋದು. ಮತ್ತು ನೀವು ವೀಡಿಯೋ ಮಾಡ್ತಾ ಇರ್ತೀರ, ನಿಮ್ಮ ವೀಡಿಯೋ ಕಡೆ ಮಾತ್ರ ಗಮನ ಕೊಡಿ. ನೀವು ಲೈವ್ ಮಾಡ್ತಾ ಇರ್ತೀರ, ನಿಮ್ಮ ಲೈವಲ್ಲಿ ನಿಮ್ಮ ವಿಷಯಗಳನ್ನ ಮಾತಾಡಿ, ಬೇರೆ ಟಾಪಿಕ್ ತೊಗೊಂಡು ಮಾತಾಡಿ. ನನ್ನ ವಿಷಯ ತೊಗೊಂಡು ಮಾತಾಡೋಂಥ ಅವಶ್ಯಕತೆ ನಿಮ್ಗೆ ಏನೈತೆ? ನಿಮ್ಮ ವಿಷಯದಲ್ಲಿ ನನ್ನ ವೀಡಿಯೋದಲ್ಲಿ ಅಥವಾ ನನ್ನ ಲೈವಲ್ಲಿ ಎಲ್ಲಾದ್ರೂ ನಿಮ್ಮ ವಿಷಯಗಳನ್ನ ತೆಗೆದು ನಾನು ಮಾತಾಡ್ತೀನಾ? ಹೇಳಿ ಕೇಳಿಸ್ಕೊಂಬಿಡಿ ಎಲ್ಲಾದ್ರೂ ಅಶ್ವಿನಿ ಈ ಥರ ಮಾತಾಡಿದ್ದಾಳೆ ಅಂತ. ಯಾಕಂದರೆ ಅದು ನಂಗೆ ಸಂಬಂಧ ಪಡೆದಿರೋದು. ನನಗೆ ಬಂದಿರೋದೇನು ಹೇಳಿ? ಸಣ್ಣದಾಗಿ ಬೆಳಿಬೇಕು, ನಾನು ಏನಾರು ಒಂದು ಮೂರು ಕಾಸು ನಾನು ನೋಡಬೇಕು, ಕೂತು ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಬಂದಿರೋದೇ ಹೊರತು ನಾನು ಇನ್ನೊಬ್ಬರ ವಿಷಯಕ್ಕೆ ನನ್ನ ತಲೆ ಮೂಗು ಸುರಿಸೋಂಥ ಅವಶ್ಯಕತೆ ನನಗಿಲ್ಲ. ಸೊ ಇವ್ನು ಹೇಳ್ತೀನಿ ಕೇಳಿ, ನೆಕ್ಸ್ಟ್ ಟೈಮ್ ನಾನು ಇದೇ ರಿಪೀಟ್ ಆದರೆ ಖಂಡಿತ ಅವ್ರ ಚಾನಲ್ ನೇಮು, ಅವ್ರ ಚಾನಲು ಅವ್ರ ಚಾನಲ್ ನೇಮ್ ಎಲ್ಲನೂ ಹಾಕ್ಬಿಡ್ತೀನಿ. ಅವ್ರು ಯಾವ್ಯಾವ ಥರ ಮಾತಾಡಿದ ಆ ರೆಕಾರ್ಡಿಂಗ್ ಸಮೇತ ನಾನು ಹಾಕ್ತೀನಿ ಅಷ್ಟೇ. ಇದಂತೂ ನೂರಕ್ಕೂ ನೂರು ಸತ್ಯ. ಯಾಕಂದರೆ ಏನೇನು ಮಾತಾಡಿದ ಅದನ್ನು ಸ್ಕ್ರೀನ್ ತೆಗೆದು ಇಟ್ಕೊಂಡಿದ್ದೀನಿ. ಅವ್ರು ಮಣ್ತಿನ ಕೆಲಸ ಮಾಡ್ತಾರಂತ ನಾನು ಮಣ್ತಿನ ಕೆಲಸ ಮಾಡಿದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಗೊತ್ತಾಗಲ್ಲ. ನೀನು ನನ್ನ ಬಗ್ಗೆ ನೀನು ಒಂದು ಸಣ್ಣದು ಮಾತಾಡಿದ್ರೆ ನಿನ್ನ ಬಗ್ಗೆ ಮಾತಾಡೋ ಸಾವಿರ ಜನ ಇದ್ದಾರೆ.
ನೀನು ನನ್ನ ಬಗ್ಗೆ ಒಂದಿಷ್ಟು ಮಾತಾಡ್ಬೋದು, ಅಲ್ಲಿ ಮಾತಾಡೋಕ್ಕೆ ಏನೂ ಇಲ್ಲ. ಚಾನಲ್ ಗ್ರೋತ್ ಆಗ್ತೈತೆ ಅಂದರೆ ಕಷ್ಟಪಡ್ತೀವಿ, ಆಗ್ತೈತೆ. ಸುಮ್ಮ ಸುಮ್ಮನೆ ಏನೂ ಆಗ್ತಾಯಿಲ್ಲ, ಸುಮ್ಮ ಸುಮ್ಮನೆ ಜನ ಬೆಳೆಸ್ತಾ ಇಲ್ಲ. ಹಗಲು ರಾತ್ರಿ ಶ್ರಮ ಪಡ್ತೀನಿ. ನಾನು ಇಲ್ಲಿಗೆ ಬಂದು ಹತ್ತು ತಿಂಗಳಾಯಿತು. ಹತ್ತು ತಿಂಗಳಿಂದನೂ ನಾನು ಒಂದು ದಿನ ನಾನು ವೀಡಿಯೋ ಮಿಸ್ ಮಾಡಿಲ್ಲ. ಹತ್ತು ತಿಂಗಳಿಗೆ ಒಂದೇ ಒಂದು ದಿನ ವೀಡಿಯೋ ಮಿಸ್ ಮಾಡಿಲ್ಲ, ಒಂದು ವೀಡಿಯೋ ಮಿಸ್ ಮಾಡಿಲ್ಲ ನಾನು ಹತ್ತು ತಿಂಗಳಿಗೆ. ಅಷ್ಟು ಶ್ರಮ ಪಡ್ತೀನಿ, ಅಷ್ಟು ಲೈವ್ ಮಾಡ್ತೀನಿ, ಅಷ್ಟು ಶಾರ್ಟ್ ವೀಡಿಯೋ ಹಾಕ್ತೀನಿ, ಕಷ್ಟಪಡ್ತಾಯಿದ್ದೀನಿ. ನನ್ನ ಆರೋಗ್ಯ ಸರಿ ಇಲ್ಲ, ನಿಜವಾಗ್ಲೂ ಹೇಳಬೇಕಂದ್ರೆ ನನ್ನ ಆರೋಗ್ಯ ಸರಿ ಇಲ್ಲ ಅಂದ್ರೂ ನಾನು ವೀಡಿಯೋ ಮಾಡೋದು ಬಿಟ್ಟಿಲ್ಲ. ಹಾಸ್ಪಿಟ್ಲಲ್ಲಿ ಇದ್ರೂ ನಾನು ವೀಡಿಯೋ ಮಾಡ್ಬೇಕಂದ್ರೆ ಇವತ್ತು ವೀಡಿಯೋ ಮಾಡಿಲ್ಲ, ಅಯ್ಯೋ ತಡಿಯಪ್ಪ ಹಾಕೋಣ, ಒಂದು ನೂರು ಸಬ್ಸ್ ನೂರು ವ್ಯೂಸ್ ಆದರೂ ಬಂದರೆ ನಂಗೆ ಎಷ್ಟೋ ಅನುಕೂಲ ಆಗುತ್ತೆ ಅಂತ ಮಾಡ್ತೀನಿ ನಾನು, ಸರಿನಾ? ನಂಗೆ ನೂರು ಬಂದೈತೆ, ಐವತ್ತು ಬಂದೈತೆ, ನಾನು ಯಾವತ್ತು ಒಂದಿಲ್ಲ. ಇವತ್ತು ಐವತ್ತು ಬಂದಿರೋದೇ ನಾಳೆ ಒಂದಿನ ಒಂದು ಲಕ್ಷ ಆಗ್ಬೋದು, ಎರಡು ಲಕ್ಷ ಆಗ್ಬೋದು. ಅದು ನಂಬಿಕೆ ಮೇಲೆ ನಾನು ವೀಡಿಯೋ ಹಾಕ್ತೀನಿ, ಆಯಿತಾ? ಎಷ್ಟೇ ಕಷ್ಟ ಬಂದರೂ ನನ್ನ ವೀಡಿಯೋ, ನನ್ನ ಚಾನಲ್ ಗ್ರೋತ್ ಆಗ್ತಾಯಿಲ್ಲ, ಏನಪ್ಪ ಮಾಡೋದು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀನಿ. ಇನ್ನೊಬ್ಬರ ಬಗ್ಗೆ ಮಾತಾಡೋಷ್ಟು ಯೋಚನೆ, ನಾಳೆ ಏನು ವೀಡಿಯೋ ಹಾಕ್ಲಾ, ನಾಳೆ ಯಾವ ಥರ ನಾನು ವೀಡಿಯೋ ಕೊಟ್ಟರೆ ಜನಕ್ಕೆ ಇಷ್ಟ ಆಗುತ್ತೆ, ಈ ಥರ ಮಾತ್ರ ನಾನು ಮಾಡ್ತೀನಿ. ಬಿಟ್ಬಿಟ್ಟು ಇಲ್ಲ ಸಲನ್ನೆಲ್ಲ ಮಾತಾಡ್ಕೊಂಡು ಅವ್ರ ಬಗ್ಗೆ ಇವ್ರ ಬಗ್ಗೆ ಆ ಹೆಣ್ಣು ಬಗ್ಗೆ ಈ ಹೆಣ್ಣು ಬಗ್ಗೆ ಆ ಗಂಡು ಮಕ್ಳ ಬಗ್ಗೆ ಮಾತಾಡ್ಕೊಳ್ಳೋಷ್ಟು ಟೈಮು ನಮಗಿಲ್ಲ. ಇನ್ನೊಬ್ಬರ ಲೈವಲ್ಲಿ ಹೋಗಿ ಇಣ್ಕಿ ನೋಡಿಕೊಂಡು ಅವ್ರ ಬಗ್ಗೆ ಹಗುರವಾಗಿ ಮಾತಾಡೋಷ್ಟು ಟೈಮು ನಮಗಿಲ್ಲ, ಸರಿನಾ? ಇನ್ನೊಂದ್ಸಲಿ ನನ್ನ ಬಗ್ಗೆ ಪುನಃ ಪುನಃ ದುಡ್ಡು ಕೊಟ್ಟು ಮಾಡಿಸ್ಕೊಂಡವಳೆ ದುಡ್ಡು ಕೊಟ್ಟು ಮಾಡಿಸ್ಕೊಂಡವಳೆ ಅಂತ ಇದನ್ನೇ ರಿಪೀಟ್ ಮಾಡಿದ್ರೆ ಮಾತ್ರ ಬೇರೆ ಥರನೇ ನಾನು ಮಾತಾಡ್ತೀನಿ. ನಾನು ನನಗಂತೂ ಒಂದು ತಾಳ್ಮೆಗೂ ಮಿತಿ ಐತೆ, ಸರಿನಾ? ಅಷ್ಟು ಶ್ರೀಮಂತಿಕೆ ಆಗಲಿ ಅಷ್ಟು ದೊಡ್ಡವಳು ನಾನಲ್ಲ ಇಲ್ಲಿ, ಸರಿನಾ? ಎಲ್ಲದಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತೆ. ಆ ಲಿಮಿಟ್ ಹೋಯ್ತು ಅಂತಂದರೆ ಹೆಣ್ಣು ಹೆಣ್ಣಾಗಂತೂ ಇರಲ್ಲ, ನಾನು ನಾನಾಗಂತೂ ಇರಲ್ಲ. ಸತ್ಯವಾಗ್ಲೂ ಹೇಳ್ತೀನಿ ಕೆಲವ್ರಿಗಂತೂ. ನಿಮ್ಗೆ ಅಷ್ಟು ಏನೋ ತಿಳ್ಕೊಬೇಕಾ? ನಾನು ಇನ್ಸ್ಟಾಗ್ರಾಮಲ್ಲಿ ಬಂದು ಮಾತಾಡಿ ಅಷ್ಟು ಬಾಯಿ ಕಟ್ತಾ ಇದ್ರೆ ಮಾತಾಡಲೇಬೇಕು ಅನ್ನೋದಿದ್ರೆ ನನ್ನ ಜೊತೆನೇ ಮಾತಾಡಿ. ಅದಕ್ಕೆ ಇನ್ನೊಬ್ಬರ ಹತ್ರ ಕುತ್ಕೊಂಡು ಮಾತಾಡ್ತೀರಾ? ಗ್ರೂ ಗ್ರೂಪ್ ಮಾಡ್ಕೊಂಡು ಯಾಕೆ ಮಾತಾಡ್ತೀರಾ? ಗ್ರೂಪಲ್ಲಿ ಮಾತಾಡೋಂಥ ಅವಶ್ಯಕತೆ ಇಲ್ಲ. ನೀವೇನು ಮಾತಾಡಿದ್ರು ನಂಗೆ ಗೊತ್ತಾಗಲ್ಲ ಅಂತನಾ? ಖಂಡಿತ ನಂಗೆ ಗೊತ್ತಾಗುತ್ತೆ. ಹತ್ತು ಜನ ಅಲ್ಲ ಅಂದರೆ ಒಬ್ಬರಾರು ನಮ್ಮ ನಮ್ಮ ಜೊತೆ ಇದ್ದೇ ಇರ್ತಾರಲ್ವ, ನಮ್ಗೆ ಹೇಳೇ ಹೇಳ್ತಾರಲ್ವ, ಈ ಥರ ಹೇಳ್ತಿದ್ರು ಅಶ್ವಿನಿ ಅಂತ. ಬೇಡ, ನಿಮ್ಮ ಪಾಡಿಗೆ ನೀವಿರಿ, ನಮ್ಮ ಪಾಡಿಗೆ ನ ನಿಮ್ಮ ಚಾನಲು ನಿಮ್ಮ ಇದು ನಿಮ್ಮ ಕಡೆ ಗಮನ ಕೊಡಿ, ನಾವು ನಮ್ಮ ಚಾನಲು ನಾವು ನಮ್ಮ ಕಡೆ ಗಮನ ಕೊಡ್ತೀವಿ, ಸರಿನಾ? ಇಲ್ಲಿ ಯಾರಿಗೆ ಯಾರೂ ಅಲ್ಲ. ಕೋಟ್ಯಾಂತರ ಜನ, ನೀವು ಒಬ್ಬರು ನನ್ನ ವೀಡಿಯೋ ನೋಡಲಿಲ್ಲ ಅಂತಂದರೆ ಕೋಟ್ಯಾಧಿಪತಿ ಕೋಟ್ಯಾಂತರ ಜನಗಳಿದ್ದಾರೆ, ಖಂಡಿತ ನನ್ನ ವೀಡಿಯೋನು ನಂಗೆ ಸಪೋರ್ಟ್ ಕೊಟ್ಟೇ ಕೊಡ್ತಾರೆ, ಸರಿನಾ? ಬೆಳೆಸೇ ಬೆಳೆಸ್ತಾರೆ, ಅದೊಂದು ನಂಬಿಕೆ ನನಗಿದೆ, ಅದ್ರ ಮೇಲೆ ನಾನು ಮುಂದುವರಿತಾ ಇದ್ದೀನಿ ಅಷ್ಟೇ. ನಿಮ್ಮನ್ನು ಪ್ರೀತಿಸೋ ಸಾವಿರ ಜನ ಇದ್ದರೆ ನನ್ನನ್ನು ಇಷ್ಟಪಡೋರು ಒಂದು ಹತ್ತು ಹದಿನೈದು ಜನ ಇದ್ದೇ ಇರ್ತಾರೆ ಅಲ್ವಾ? ಫಸ್ಟ್ ಅದನ್ನು ಮಾಡಿಕೊಂಡು ನಿಮ್ಮ ಪಾಡಿಗೆ ನೀವು ಇದ್ದರೆ ಬಚಾವು ಮಾತ್ರ. ನಾ ಇಲ್ಲ ಅಂದರೆ ಮಾತ್ರ ನಾನು ವೈಟಿ ಬಿಟ್ಟರು ಸರವಾಗಿಲ್ಲ, ನಾನು ಏನೇನು ಮಾತಾಡ್ತೀನೋ ನನಗೆ ಗೊತ್ತಿಲ್ಲ. ಅದನ್ನು ಸ್ವಲ್ಪ ಕಿವಿಗೆ ತೊಗೊಂಡು ನಿಮ್ಮ ಪಾಡಿಗೆ ನೀವು ವೀಡಿಯೋ ಮಾಡ್ತೀರಾ, ನಿಮ್ಮ ವೀಡಿಯೋದಲ್ಲಿ ನಿಮ್ಮ ವಿಷಯಗಳೇನಿದೆ ಮಾತಾಡಿ. ಆಮೇಲೆ ನೀವು ಲೈವ್ ಮಾಡ್ತೀರಾ, ನಿಮ್ಮ ಲೈವಲ್ಲಿ ನೀವೇನು ಯಾವ ಟಾಪಿಕ್ ತೊಗೊಂಡು ಮಾತಾಡ್ತೀರಾ ಅದ್ರ ಬಗ್ಗೆ ಮಾತಾಡಿ.
ಅದ್ರ ಕಡೆ ಗಮನ ಕೊಡಿ. ನಂದು ಇವತ್ತು ನೂರು ವ್ಯೂಸ್ ಹೋಗಿದೆ, ನಾಳೆಗೆ ಇನ್ನೂರು ವ್ಯೂಸ್ ಬೇಕು, ಅದಕ್ಕೆ ಯಾವ ಥರ ನಾನು ಚಾನಲ್ ಕೊಡಲಾ, ಆ ಥರ ಯಾವ ಥರ ವೀಡಿಯೋಸ್ ಕೊಡಲಾ, ಯಾವ ಥರ ಕಂಟೆಂಟು ನಾನು ಕೊಟ್ಟರೆ ಜನ ಇಷ್ಟಪಡ್ತಾರೆ, ನಾನು ಯಾವ ಥರ ಜನಕ್ಕೆ ರೀಚ್ ಆಗಬೇಕು, ನಾನು ಯಾವ ಥರ ಜನನ ಇನ್ಫ್ಲುಯೆನ್ಸ್ ಮಾಡಬೇಕು ಅನ್ನೋದು ಕಡೆ ಗಮನ ಕೊಡಿ. ಇನ್ನೊಬ್ಬರ ಬಗ್ಗೆ ಮಾತಾಡೋದನ್ನ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ ತುಂಬ ಜನ ಕೆಲವು ಹೆಣ್ಮಕ್ಳು ಇದೇ ಕೆಲಸ ಮಾಡ್ತಾಯಿದ್ದಾರೆ. ಅದಾದ ಅಹಂಕಾರ ದುರಹಂಕಾರ ಅದೆಲ್ಲ ಅವ್ರವ್ರಿಗೆ ಹೊರತು ಯಾರಿಗೂ ಅಲ್ಲ. ನಾವು ಒಂದು ದೊಡ್ಡ ಯೂಟ್ಯೂಬರ್ ಒಂದು ಸ್ವಲ್ಪ ಬೆಳೆದಿದ್ದೀವಿ ಅಂದ ತಕ್ಷಣ ಅಹಂಕಾರ ತೋರಿಸಿದ್ರೆ ಏನೂ ಪ್ರಯೋಜನ ಇಲ್ಲ. ಇಲ್ಲಿ ಚಿಕ್ಕವರು ಒಂದಲ್ಲ ಒಂದಿನ ಮೇಕ್ ಹತ್ಕೊಂಡು ಬಂದೇ ಬರ್ತಾರೆ. ಫ್ರೆಂಡ್ಸ್, ಇದರಿಂದ ಯಾರಿಗಾರು ಬೇಜಾರಾಗಿದೆ ದಯವಿಟ್ಟು ಕ್ಷಮೆ ಇರಲಿ. ಯಾಕಂದರೆ ನನ್ನ ಮನಸ್ಸು ತುಂಬಾ ಬೇಜಾರಿತ್ತು. ಮತ್ತೆ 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 ಅದೇ ಮಾತು ಕೇಳೋದಂದರೆ ಯಾರಿಗಾರು ಬೇಜಾರಾಗುತ್ತೆ. ನೆಕ್ಸ್ಟ್ ಟೈಮ್ ಮಾತ್ರ ಇದು ನನ್ನ ಬಾಯಿ ಮಾತಲ್ಲಿ ಅವ್ರಿಗೆ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಟೈಮ್ ಮಾತ್ರ ನಾನು ಅವರು ಅವರ ಒಂದು ಚಾನಲು ಅವ್ರ ನೇಮು ಎಲ್ಲ ಹಾಕ್ಬಿಡ್ತೀನಿ. ಅಷ್ಟು ಎಷ್ಟು ಜನ ಇದ್ದಾರೆ ಅಷ್ಟು ಜನದ್ದೆಲ್ಲ ಹಾಕ್ಬಿಡ್ತೀನಿ.